ಅಲ್ಲಪ್ಪ ಅಳಿದಾರ.
ಹೇಳಪ್ಪ ಮಾಮ.
ಎತ್ತುಗಳು ಬೇಕಾಗ್ಯಾವ, ಎರಡು ಚಲೋ ಎತ್ತಿದ್ರು ನೋಡಪ್ಪ ನಿನ್ನ ಎದುರಿನಾಗ ಎಲ್ಲ ನಾವು.
ಎತ್ತಂದ್ರೆ ರಾಯಚೂರಾಗ ನೋಡಪ್ಪ, ಅಲ್ಲಿ ಸೀಮೆ ಎತ್ತ ನೋಡು, ರೋಡಿಗೆ ಯಾವ ನೋಡು, ಕೊಡ್ತಾರಂತ ನೋಡು. ಮತ್ತೆ ಕೇಳು ಒಂದು ಮಾತು.
ಹಾ, ಕೇಳಿ ಬಾ.
ಕೇಳ ಕೇಳ.
ಅಲ್ಲಪ್ಪ ಯಜಮಾನ, ಓ ಯಜಮಾನ, ಎತ್ತು ಕೊಡ್ತಾರಂತಂದ್ರ ದಾಣಿ ಏನು ಹೇಳಿದ್ದಪ್ಪ? ಓ ಯಜಮಾನ, ಮಾತಾಡವಲ್ಲ. ಅಲ್ಲಪ್ಪ, ದಾಣಿ ಏನು ಹೇಳಿದ್ದೇಳ? ಯಾಕ ಅಲ್ಲ ಮೆಕ್ಕ, ಮಾಮ ಮಾತಾಡವಲ್ಲ ನೋಡಮ್ಮ. ದಾಣಿ ಹೇಳಂದ್ರೆ ಹೇಳವಲ್ಲ, ನೀನನ್ನು ಹೇಳಮ್ಮ. ಯಾಕ ಅಲ್ಲಂಗ್ಯ ಹಾಗೆ ನೀನನ್ನು ಮಾತಾಡವಲ್ಲಮ್ಮ. ಏನು ಜಗಳಾಡ್ರಿ ಏನು ಬೆಂಕಿ ಹಚ್ಚ? ಎತ್ತುಗಳು ನೋಡಿದ್ರೆ ಚಲೋ ಅವ, ಒಟ್ಟ ಮಾತಾಡವಲ್ರಿ ಇವ್ರ ಆಳಾಗ ಬೆಂಕಿ ಹಚ್ಚ. ಅಲ್ಲಮ್ಮ ಯಾಕ?
ಓ ಯಜಮಾನ, ಏನ ಮಾತಾಡ್ಕೊಂಡ್ ನಿಂತಿಲ್ಲಪ್ಪ?
ಏನಿಲ್ಲಪ್ಪ, ನಮ್ಮ ಹಳೆದೇವ್ರು ಹೇಳಿದ ರಾಯಚೂರಾಗ ರೋಡಿಗೆ ಅವ ನೋಡು, ಎತ್ತು ಕೊಡ್ತಾರ ಕೇಳಿ ಬಾ ಅಂತಂದ. ಇವ್ರು ನೋಡಿದ್ರೆ ಜಳ ಜಳ ಮಾತಾಡವ.
ಏ ಕಬರ್ಗೇಡಿ ಕಬರ್ಗೇಡಿ, ಇದು ಕೃಷಿ ವಿಶ್ವವಿದ್ಯಾಲಯಪ್ಪ. ಇದ್ರಾಗ ಓದ್ದವರು ದೊಡ್ಡ ದೊಡ್ಡ ಕೃಷಿ ವಿಜ್ಞಾನಿಗಳಾಗ್ಯಾರಪ್ಪ. ಅದ್ರ ಸಂಕೇತನೇ ಈ ಗೊಂಬೆಗಳು ಮಾಡಿಟ್ಟಾರ ಎತ್ತುಗಳ. ಹೋಗಿ ಹೋಗಿ ಗೊಂಬೆನ ಕೇಳಿದ್ರೆ ಹೆಂಗ್ ಹೇಳ್ತಾವ ನೀನು ರೇಟ್ ಈ ಕರಿಗೇಡಿ ಈ ಕರಿಗೇಡಿ ಅಂತ.
ಇದು ಸಾಲೇನು?
ಸ್ವಲ್ಪನ ಆದಿಲ್ಲ ಈ ಕರಿಗೇಡಿ. ಎಲ್ಲಿಂದ ಬರ್ತರು ದೊಡ್ಡ ಮುನಿಗಳೇ?
ಅಲ ಅಲ ಅಳಿದೇವ್ರು, ಗೊಂಬೆ ತೋರಿಸಿ ನನಗೆ ದಾಣಿ ಕೇಳಿ ಬಾ ಅಂತ ಕಳಿಸಿದ್ದಲ್ಲ. ತಡಕ ಬಳಿದೇವ್ರು, ಬರ್ತಾನೆ ತಡಕ.